ಏನು ಸರ್, ಒಂದು ಒಬ್ಬ ನಟ ಆಗಬೇಕು ಅಂತ ಅನ್ಕೊಂಡ್ರೆ ಕನಸು ಕಂಡ್ರೆ ಸಾಲದು ಸರ್. ಸಾವಿರ ಜನ ಲಕ್ಷ ಜನ ದಿನರಾತ್ರಿ ಕನಸು ಕಾಣ್ತಾರೆ, ಆದರೆ ಕನಸನ್ನ ನನಸು ಮಾಡ್ಕೊಳ್ಳೋಕೆ ಬೆಳಗ್ಗೆ ಒಬ್ಬನೇ ಕಷ್ಟಪಡೋದು, ಅವರೊಬ್ಬರೇ ನಟ ಆಗಕ್ಕೆ ಸಾಧ್ಯ, ಅವರೊಬ್ಬರೇ ಸೂಪರ್ ಸ್ಟಾರ್ ಆಗಕ್ಕೆ ಸಾಧ್ಯ. ಎಲ್ಲರೂ ನಟ ಆಗಕ್ಕಾಗಲ್ಲ.
ಓಕೆ ಸರ್, ಫೈನಲ್ ಆಗಿ ಒಬ್ಬ ನಟ ಆಗಲಿಕ್ಕೆ ಬೇಸಿಕ್ ಏನು ಮಾಡಬೇಕಾಗತ್ತೆ ಅಂದರೆ, ಈಗ ನೀವು ನೀವು ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೀರಾ, ಯಾಕಂದರೆ ಒಬ್ಬ ನಾಯಕ ನಟನಾಗಿ ಮಾಡ್ತಿದ್ದೀರಾ ಅಂದರೆ ನಿಮ್ಮದೇ ಆದ ಒಂದು ಸ್ಟ್ರಗ್ಲಿಂಗು, ನಿಮ್ಮದೇ ಆದ ಒಂದು ಎಫರ್ಟು, ನಿಮ್ಮದೇ ಆದ ಒಂದು ಡಯಟ್ನೆಸ್ಸು ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೇಸಿಕ್ಕಾಗಿ ಏನು ಮಾಡಬೇಕಾಗತ್ತೆ?
Discipline sir.
Discipline.
ನಟನಿಗೆ ಫಸ್ಟ್ ಡಿಸಿಪ್ಲಿನ್ ಬೇಕು.
ಹ್ಞೂ ಹ್ಞೂ
ಆ ಡಿಸಿಪ್ಲಿನ್ ಇದ್ರೇ ನಟ. ನಟ ಆಗೋದಕ್ಕೆ ಮೊದಲನೇದು ಕೇಳ್ತೀರಲ್ಲ, ಡಿಸಿಪ್ಲಿನ್ ಅಂದ್ರೆ ಅದ್ರಾಗೆಲ್ಲ ಬರುತ್ತೆ ಸರ್.
ಹ್ಞೂ ಹ್ಞೂ
ವ್ಯಕ್ತಿತ್ವದಲ್ಲೂ ಬರುತ್ತೆ ಡಿಸಿಪ್ಲಿನ್ ಅನ್ನೋದು. ಒಬ್ಬ ಮೇಜರ್ ಆಗಿ ಒಬ್ಬ ನಟನಿಗೆ ಪ್ರಿಪ್ರೇಷನ್ಗಿಂತ ಮುಂಚೆ ಒಂದು ವ್ಯಕ್ತಿತ್ವ, ಒಂದು ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು. ಆ ಡಿಸಿಪ್ಲಿನೇ ಅವ್ರನ್ನ ಒಬ್ಬ ನಟನಾಗಿ ಕನ್ವರ್ಟ್ ಮಾಡುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಟ ಆಗೋದಕ್ಕೆ ಒಂದಷ್ಟು ಕ್ವಾಲಿಟೀಸ್ ಏನಪ್ಪ ಅಂದ್ರೆ ಸರ್, ಸಿದ್ಧತೆಗಳು ಬೇಕು. ಬ್ಲೈಂಡಾಗಿ ಆಗಲ್ಲ, ರೆಫರೆನ್ಸಿಂದ ಆಗಲ್ಲ, ಯಾವುದರಿಂದನೂ ಆಗಲ್ಲ.
ಹ್ಞೂ ಹ್ಞೂ
ಇದಕ್ಕೆ ನಟನಿಗೆ ಅವನ್ ಎಲ್ಲ ಥರದ ಏನೇನೋ ಅಂದರೆ ನಾನು ಬೇಸಿಕಲಿ ನಾನು ಅಷ್ಟೇ ಸರ್, ಒಬ್ಬ ನಟ ಆಗಬೇಕು ಅಂತ ನಟನೆ ಆಗಕ್ಕೆ ಬಂದಾಗ ನಾನು ನಟನೆ ಕಲಿತೇ ಇರಲಿಲ್ಲ.
ಹ್ಞೂ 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 ಹ್ಞೂ
ನಾನು ಬಂದಾಗ ಇಂಡಸ್ಟ್ರಿಗೆ ಈ ಹತ್ತು ವರ್ಷಗಳ ಹಿಂದೆ ಬಂದಾಗ ನಾನು ಸಿದ್ಧತೆನೇ ಇಲ್ಲದೆ ಬಂದಿದ್ದೆ. ಸಿದ್ಧತೆಯಿಂದ ಬಂದಿದ್ದು ಹೌದು, ಅಲ್ಲಿ ಒಂದಷ್ಟು ಜನಗಳಿಂದ ನೀವು ಇನ್ನೂ ಕಲಿಬೇಕು ಅಂದಿದ್ದು ಹೌದು, ಆ ಕಲಿಯೋದಕ್ಕೆ ಏನು ಮಾಡಬೇಕು ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದು ಹೌದು, ನಾನೊಂದಷ್ಟು ಥಿಯೇಟರ್ಗಳು ಮಾಡಿದ್ದು ಹೌದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅಷ್ಟೇ ನಾಗಾಭರಣ ಸರ್ ಅಂತ ನೀವು ಕೇಳಿದ್ದೀರಾ, ಅವರು ನನ್ನ ನಾಟಕದ ಗುರುಗಳು.
ಹಾಂ, ಗೊತ್ತು, ಡೈರೆಕ್ಟ್ರು. ಹ್ಞೂ ಹ್ಞೂ ಹ್ಞೂ
ಬೆನಕದಲ್ಲಿ ನಾನೊಂದಷ್ಟು ವರ್ಷಗಳ ಡ್ರಾಮಾಗಳನ್ನ ಮಾಡಿದ್ದೀನಿ.
ಹ್ಞೂ ಓ, ಬೆನಕ ಟೀಮು.
ಹೌದು, ಆ ಬೆನಕ ಟೀಮಲ್ಲಿ ಇವತ್ತು ಅಷ್ಟೇ ಹೌದು, ಬೆನಕ ಅಂದ ಬೆನಕದಲ್ಲಿದ್ದೀವಿ.
ಓಕೆ, ಗೊತ್ತು. ಹಾಂ,
ಹಾಗಾಗಿ ನಾವು ಅಷ್ಟೇ ಸರ್, ಈ ಒಂದಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ಆ್ಯಕ್ಟಿಂಗ್ ಕಲಿತು ಅದಾದಮೇಲೆ ಡ್ರಾಮಾ ಇನ್ಸ್ಟಿಟ್ಯೂಟಿಗೆ ಬಂದು ಬೆನಕಾದಲ್ಲಿ ಒಂದಷ್ಟು ವರ್ಷಗಳ ಕಾಲ ಕಲಾ ಅರವಿಂದ ಹಾಂ ಹಾಂ ಎಲ್ಲ ಕಡೆ ಸರ್, ಎಲ್ಲ ಕಡೆನೂ ಸ್ಕಿಟ್ಗಳು ಕೊಟ್ಟು ಮಾಡಿಕೊಂಡು ಹಂಗೆ ಬಂದಿರೋದು ಸರ್ ಸಿದ್ಧತೆಗಳು.
ರವೀಂದ್ರ ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿಮ್ಮ ರೊಟೀನ್ ವರ್ಕು. ಹ್ಞೂ
ನಮಗೆ ಬಂದಿರೋ ಏನು ಸರ್, ಒಂದು ಒಬ್ಬ ನಟ ಆಗಬೇಕು ಅಂತ ಅನ್ಕೊಂಡ್ರೆ ಕನಸು ಕಂಡ್ರೆ ಸಾಲದು ಸರ್. ಸಾವಿರ ಜನ ಲಕ್ಷ ಜನ ದಿನರಾತ್ರಿ ಕನಸು ಕಾಣ್ತಾರೆ, ಆದರೆ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ ಒಬ್ಬನೇ ಕ ಕಷ್ಟಪಡೋದು, ಅವರೊಬ್ಬರೇ ನಟ ಆಗಕ್ಕೆ ಸಾಧ್ಯ, ಅವರೊಬ್ಬರೇ ಸೂಪರ್ ಸ್ಟಾರ್ ಆಗಕ್ಕೆ ಸಾಧ್ಯ. ಎಲ್ಲರೂ ನಟ ಆಗೋಕ್ಕಾಗಲ್ಲ. ರಾತ್ರಿ ಕನಸ್ಕೊಂಡು ಬೆಳಗ್ಗೆ ಎದ್ದು ಅದ್ರ ಬಗ್ಗೆ ಬೇಡ ಅಂತ ಮರೆಯೋರು ತುಂಬ ಜನ ಇದ್ದಾರೆ, ನಮ್ಮ ಕೈಲಿ ಆಗಲ್ಲ ಅನ್ನೋರು ತುಂಬ ಜನ ಇದ್ದಾರೆ, ಮಾಡೇ ಮಾಡ್ತೀನಿ ಅನ್ನೋರು ಯಾರೋ ಕೆಲವರು ಮಾತ್ರ.
ಓಕೆ ವೀಕ್ಷಕರು ಕೇಳಿಸ್ಕೊಂಡ್ರಲ್ಲ, ಒಬ್ಬ ನಟನಾಗಲಿಕ್ಕೆ ಮೊದಲನೇದು ಬೇಕಾಗಿರೋದು ಡಿಸಿಪ್ಲಿನ್. ಯಾಕಂದರೆ ಡಿಸಿಪ್ಲಿನ್ ಅಂದರೆ ಅದಿದ್ದರೆ ಎಲ್ಲ ಬಂದ್ಬಿಡುತ್ತೆ, ಎಲ್ಲದೂ ಕಲಿತೀವಿ ಅಂತ ಅಷ್ಟೇ. ಏನು ಏನು ಮಾಡಬೇಕು ಅದು ಮಾಡ್ಬೇಕಷ್ಟೇ, ಇಂಥದಕ್ಕೆ ಇಂಥದ್ದು ಮಾಡಬೇಕು, ಅದು ಮಾಡಬೇಕು. ಓಕೆ, ಸಾಕಷ್ಟು ವಿಚಾರನ ಹಂಚ್ಕೊಂಡ್ರಿ ಸರ್. ಮ್ಯಾಕ್ಸ್ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದಿರಿ, ಮತ್ತು ಹೀರೋ ಆಗಿ ಬರ್ತಾ ಇದ್ರಿ.
ಹ್ಞೂ
ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗಲಿ.
thank you sir.
ಒಬ್ಬ ಕನ್ನಡ ಇಂಡಸ್ಟ್ರಿಗೆ ಈಗೇನು ಒಂದು ನಾಲ್ಕೈದು ಜನ ಸ್ಟಾರ್ಸ್ಗಳಿದ್ದಾರೋ ಆ ಸ್ಟಾರ್ಗಳ ಮಧ್ಯೆ ನೀವೊಬ್ಬರು ಪ್ರಜ್ವಲಿಸೋ ಥರ ಆಗಲಿ.
ಹ್ಞೂ thank you very much sir.